ನಮಸ್ತೆ ಬಂಧುಗಳೇ, ಸಂಕ್ರಾಂತಿಯ ವಿಶೇಷ ಶೇಂಗಾದ ಹೋಳಿಗೆಯನ್ನು ಮಾಡಿ ತೋರಿಸಿ ಅಂತ ಅನುಸಿ ಅವರು ಕಮೆಂಟ್ ಮಾಡಿದ್ದಾರೆ. ಅವರಿಗೋಸ್ಕರ ಇವತ್ತಿನ ರೆಸಿಪಿ ಶೇಂಗಾದ ಹೋಳಿಗೆ. ತುಂಬಾ ರುಚಿಯಾಗಿರುವಂಥ ಈ ಶೇಂಗಾದ ಹೋಳಿಗೆಯನ್ನು ಮಾಡಲಿಕ್ಕೆ ಗೋಧಿ ಹಿಟ್ಟಾಗಲಿ ಮೈದಾ ಆಗಲಿ ಉಪಯೋಗಿಸ್ತಾ ಇಲ್ಲ. ಗೋಧಿ ಹಿಟ್ಟಿಂದ ಮಾಡಿದರೆ ನಾರಾಗುತ್ತೆ, ಮೈದಾ ಹಿಟ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಒಂದು ಸೀಕ್ರೆಟ್ ಆಗಿರುವಂಥ ವಸ್ತುವನ್ನು ಸೇರಿಸಿ ಬರೀ ಮೂರೇ ಮೂರು ಸಾಮಗ್ರಿಯಿಂದ ಪರ್ಫೆಕ್ಟ್ ಆಗಿರುವಂಥ ಈ ಶೇಂಗಾ ಹೋಳಿಗೆಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿರಿ. ಇದನ್ನು ಎಷ್ಟು ದಿನ ಬೇಕಾದರೂ ನಾವು ಸ್ಟೋರ್ ಮಾಡಿ ಇಟ್ಕೋಬಹುದು. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇಷ್ಟ ಆದ್ರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬನ್ನಿ ಹಾಗಾದರೆ ತಡ ಮಾಡದೆ ಆ ಸಾಮಗ್ರಿ ಯಾವುದು, ಹೇಗೆ ಮಾಡೋದಂತ ರೆಸಿಪಿ ಶುರು ಮಾಡೋಣ. ಅದು ನೋಡ್ರಿ, ನಾವು ಸ್ಪೆಷಲ್ ಆಗಿರುವಂಥ ವಿಶೇಷವಾಗಿರುವಂಥ ಸಾಮಗ್ರಿ ಈ ನೈಸನ್ ರವೆ. ಇದನ್ನು ಚರೋಟ್ ರವೆ ಅಂತಾರೆ, ಚಿರೋಟಿ ರವೆ, ಹೋಳಿಗೆ ರವೆ ಕೂಡ ಅಂತಾರೆ. ಒಂದೊಂದು ಕಡೆ ಒಂದೊಂದನ್ನು ಕರೀತಾರೆ. ಅದನ್ನು ನಾನಿಲ್ಲಿ 2 ಕಪ್ಪಿನಷ್ಟು ಸೋದಿಸ್ಕೊತಾ ಇದ್ದೀನಿ. ನಾವು ಯಾವುದೇ ಮಾಡಬೇಕಂದ್ರೂ ಹಿಟ್ಟಾಗಲಿ ರವೆ ಆಗಲಿ ಮುಂಚೆ ನಾವು ಫಸ್ಟ್ ಮಾಡಬೇಕಾಗಿರುವಂಥ ಕೆಲಸ ಸಾಣ್ಗಿ ಹಿಡ್ಕೋಬೇಕು. ಕೆಲವೊಂದು ಸಾರಿ ಅದರಲ್ಲೇ ಹುಳ ಇರುತ್ತೆ, ಹಾಗಾಗಿ ಸಾಣ್ಗಿ ಹಿಡಿಬೇಕು ನಾವು. ಈಗ ನೋಡ್ರಿ, ನಾನು ಇದನ್ನು ಸಾಣ್ಗಿ ಹಿಡ್ಕೊಂಡೆ. ತುಂಬ ಅಂದರೆ ತುಂಬ ಹಗರಾಗಿರುತ್ತೆ, ಪಳ್ಳಾಗಿರುತ್ತೆ. ಹಿಂಗೆ ಮುಟ್ಟಿದ್ರೆ ಹಿಂಗೆ ಬಾಯಲ್ಲಿ ಕರಿಗೆ ಹೋಗುತ್ತೆ, ಬೆಣ್ಣೆ ಹಾಗೆ ಇರುತ್ತೆ ಬಂಧುಗಳೇ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಈಗ ಮೇಲೆ ಬಂದಿರೋದನ್ನು ತಕ್ಕೊಂಡ್ಬಿಡ್ರಿ, ಏನೂ ಇಲ್ಲ, ನೀಟಾಗಿದೆ. ಆದರೂ ಕೂಡ ಮೇಲೆ ಬಂದಿರೋದನ್ನು ತೆಗೆದ್ಬಿಡೋಣ ನಾವು. ಒಂದು ಚಿಟಿಕೆ ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಉಪ್ಪು ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗಬೇಡ್ರಿ. ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ನಾವು ಇದನ್ನು ಕಲಿಸ್ಬೇಕು. ಒಂದೇ ಸಾರಿ ನೀರು ಹಾಕಲಿಕ್ಕೆ ಹೋಗಬೇಡ್ರಿ. ಈ ನಾವು ಬರೇ ರವಾದಿಂದ ಮಾಡ್ತಿರೋದ್ರಿಂದ ತುಂಬ ಅಂದರೆ ತುಂಬ ಡೆಲಿಕೇಟ್ ಆಗಿದ್ರೆ ಕೈ ಹಿಡಿದ್ರೆ ಮುರಿದೇ ಹೋಗುತ್ತೆ, ಬಾಯಲ್ಲಿಟ್ಟರೆ ಕರಿಗೆ ಹೋಗುತ್ತೆ. ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಹೋಳಿಗೆಯನ್ನು ನಾವು ರೆಡಿ ಮಾಡ್ಕೋಬಹುದು ಮೈದಾ ಮತ್ತು ಗೋಧಿ ಹಿಟ್ಟನ್ನು ಇಲ್ಲದೇನೆ. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಹಿಂಗೆ ಕಲಸ್ಕೋಬೇಕ್ರಿ. ನಾವು ಎಷ್ಟು ಚೆನ್ನಾಗಿ ಹಿಟ್ಟನ್ನು ಕಲಸ್ಕೋತೀವಿ ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಹೋಳಿಗೆ ನಮಗೆ ರೆಡಿ ಆಗತ್ತೆ ರೀ. ಯಾಕಂತಂದ್ರೆ ನಾವು ಬರೇ ರವಾದಿಂದ ಮಾಡಾಕತ್ತೀವಿ, ಹಾಗಾಗಿ ನಾವು ಹಿಟ್ಟನ್ನು ಚೆನ್ನಾಗಿ ಕಲಸ್ಕೋಬೇಕು. ಹಿಂಗೆ ನಾವು ಮಿದ್ದಿ ಮಿದ್ದಿ ಕಲಸ್ಬೇಕ್ರಿ. ಒತ್ತಬೇಕು, ನಾದಬೇಕು, ಕಲಸ್ಬೇಕು. ಅಂದರೆ ಚಪಾತಿ ಹಿಟ್ಟಿನ ಗತೆ ನಾದಬಾರ್ದು. ನಾ ಯಾವ ಥರ ಕಲಿಸ್ತೀನಿ ಅದೇ ಥರನೇ ಕಲಸ್ಕೊಡ್ರಿ. ಈಗ ನೋಡ್ರಿ, ಚೆನ್ನಾಗಿ ನಾವು ಒಂದು ಗೂಡಿಸಿ ಆಯ್ತು. ಇವಾಗ ಇದನ್ನೊಂದು ಬೇರೆ ಪಾತ್ರೆಗೆ ಹಾಕೋತಾ ಇದ್ದೀನಿ ನಾನು. ನೋಡ್ರಿ, ನಾನಿಲ್ಲೇ ಚಿಕ್ಕ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಈಗ ಇದರಲ್ಲಿ 1 ಸ್ಪೂನಷ್ಟು ಎಣ್ಣೆ ಹಾಗೆ 1 ಸ್ಪೂನಷ್ಟು ನೀರನ್ನು ಹಾಕೋತೀನಿ.
ಇಷ್ಟೇ ರೀ, ಜಾಸ್ತಿ ಹಾಕೋಲಿಕ್ಕೆ ಹೋಗಬೇಡ್ರಿ. ಇದು ಇವಾಗ ನಮ್ಮ ನೀರು ಎಣ್ಣೆ ಹಿಟ್ಟಿನಲ್ಲಿ ನೀಟಾಗಿ ಸೇರಬೇಕು. ಆ ರೀತಿಯಾಗಿ ನಾವು ಕಲಿಸ್ಕೋಬೇಕು. ಹೀಗೆ ಹಿಂಗೆ ಚಲೋತ್ನಾಗ ಮಿದ್ದಿ ಮಿದ್ದಿ ಕಲಿಸ್ಕೋರಿ. ನೋಡ್ರಿ, ನಾವು ಕಲಿಸ್ದಂಗೆ ಕಲಿಸ್ದಂಗೆ ನಾದ್ದಂಗೆ ನಾದ್ದಂಗೆ ಎಷ್ಟು ಪರ್ಫೆಕ್ಟ್ ಆಗ್ತಿದೆ ಅಂತ ಹಿಟ್ಟು ಭಾಳ ಸ್ಮೂತ್ ಆಗುತ್ತೆ ರೀ ಹಿಟ್ಟು. ತುಂಬಾ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ, ಸಾಫ್ಟ್ ಕೂಡ ಆಗುತ್ತೆ. ನೋಡ್ರಿ, ಎಲ್ಲ ನಾನು ಇವಾಗ ರೆಡಿ ಮಾಡ್ಕೊಂಡಾಯ್ತು. ಇದನ್ನ ಇವಾಗ ನೋಡ್ರಿ, ಇಷ್ಟು ಸಾಫ್ಟ್ ಇರ್ಬೇಕು ನಮ್ಗೆ. ಇಲ್ಲಿ ನೋಡ್ರಿ, ಈ ಥರ ಸಾಕ್ತಾ ಇರಬೇಕು. ಇವಾಗ ಇದು ಪರ್ಫೆಕ್ಟ್ ಆಗಿದೆ ರೀ. ಈಗ ಇದ್ರ ಮೇಲೆ ಎಣ್ಣೆ ತುಪ್ಪ ಏನೂ ಹಚ್ಚೋದು ಬೇಡ್ರ. ಎಲ್ಲ ಒಂದು ಗುಡಿಸ್ಕೊಂಡು ಮುಚ್ಚಳ ಮುಚ್ಚಿ ಪಕ್ಕಕ್ಕಿಟ್ಟ ಮುಂದಿನ ಪ್ರೊಸೀಜರ್ ನೋಡೋಣ ಬರ್ರಿ. ನಮಗೆ ಹೋಳ್ಗೆ ಮಾಡ್ಬೇಕಂದ್ರೆ ಹೂರ್ಣ ಬೇಕ್ರಿ. ಈ ಹೂರ್ಣ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದಂತ ನೋಡೋಣ ಬರ್ರಿ. ಮೊದಲಿಗೆ ನೋಡ್ರಿ, ಹೂರ್ಣ ರೆಡಿ ಮಾಡ್ಕೊಳಕ ಒಂದು ಪಾತ್ರೆಯನ್ನು ಇಟ್ಕೊಂಡು ಗ್ಯಾಸ್ ಹಚ್ಕೊಂಡಿನ್ರ. ಲೋ ಫ್ಲೇಮ್ನಲ್ಲೇ ನಾವು ಇದನ್ನು ಶೇಂಗಾನ ಹುರ್ಕೋಬೇಕ್ರಿ. ಈ ಶೇಂಗಾದೊಳಗೆ ವೇಸ್ಟ್ ಇರ್ತಾವ್ರಿ, ಕೆಟ್ಟಿದ್ದಿರ್ತಾವು, ಮತ್ತು ಮೊಳಕೆ ಬಂದಿದ್ದಿರ್ತಾವ್ರಿ. ಅವನ್ನೆಲ್ಲ ನೀವು ಆರಿಸಿ ತೆಗಿಬೇಕ್ರಿ. ಆರಿಸಿ ತೆಗೆದ ನಾನು ಹುರ್ಕೊಳಕತ್ತೀನಿ ರೀ. ಲೋ ಟು ಮೀಡಿಯಮ್ ಫ್ಲೇಮ್ನೊಳಗೆ ಚಲೋತ್ನಂಗೆ ಹುರ್ಕೋರಿ. ಇದು ಹುರಿತಾ ಹುರಿತಾ ನಮ್ಮ ಮ್ಯಾಲಿನ ಸಿಪ್ಪೆ ಎಲ್ಲ ಬಿಚ್ತಾ ಬರ್ತೈತಿ. ನೋಡ್ರಿ, ಬಿಚ್ಚಾಕತ್ತೈತಿ ನೋಡ್ರಿ. ಜಾಸ್ತಿ ಕೆಂಪು ಮಾಡ್ಕೋಬೇಡ್ರೆ, ಸ್ವಲ್ಪ ಲೈಟ್ ಕಲರ್ ಚೇಂಜ್ ಆಗಲ್ರಿ. ಈಗ ನೋಡ್ರಿ, ಪರ್ಫೆಕ್ಟ್ ಆಗೈತಿ. ಗ್ಯಾಸ್ ಆಫ್ ಮಾಡ್ಕೊಂಡೀನಿ ರೀ. ಇದು ನೋಡಿದ್ರೆ ನಿಮಗೆ ಅರ್ಥ ಆಗ್ತಿರ್ಬೋದು, ಮೇಲಿಂದೆಲ್ಲ ಸಿಪ್ಪಿ ಬಿಚ್ಚೈತಲ್ರಿ, ಪರ್ಫೆಕ್ಟ್ ಆಗೈತ್ರಿ ಈಗ ಇದು. ಈಗ ಇದನ್ನು ನೋಡ್ರಿ, ಒಂದು ತಣ್ಣಗಾಗಾಕ ನಾವು ಒಂದು ತಟ್ಟಿ ಒಳಗೆ ಹಾಕೊಳಕತ್ತೀನಿ ರೀ. ತಟ್ಟಿ ಒಳಗೆ ಹಾಕೊಳ್ಳೋದ್ರಿಂದ ಏನಾಗತ್ತೆ ರೀ, ಬೇಗನೆ ನಮಗೆ ತಣ್ಣಗಾಗತ್ತೆ ರೀ. ಈ ತಣ್ಣಗಾದ್ಮೇಲೆ ಇದ್ರ ಮ್ಯಾಲಿನ ಸಿಪ್ಪಿ ತಕ್ಕೊಂಡು ಬರೋಣ್ರಿ. ನಾವು ಉಂಡೆ ಮಾಡ್ಬೇಕಂದ್ರೆ ಜಾಸ್ತಿ ಕೆಂಪು ಹುರಿಬೇಕ್ರಿ, ಹೋಳ್ಗೆ ಮಾಡ್ಬೇಕಂದ್ರೆ ಇಷ್ಟ ಹುರಿಬೇಕ್ರಿ. ಯಾಕಂತಂದ್ರೆ ಮತ್ತು ನಾವು ಹೋಳ್ಗೆ ಮಾಡ್ಬೇಕಾದ್ರೆ ಅಲ್ಲಿಷ್ಟು ಮತ್ತು ಬೇಯ್ತೈತಲ್ರಿ, ಅದಕ್ಕೋಸ್ಕರ. ಈಗ ತಣ್ಣಗಾಗೈತ್ರಿ, ಎಲ್ಲ ಸಿಪ್ಪಿ ತೆಗ್ದಿನ್ರಿ ಇದನ್ನು. ಈಗ ಇದನ್ನು ಸಿಪ್ಪಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತೀನಿ ರೀ. ಈಗೆಲ್ಲ ಸಿಪ್ಪಿ ನಾನು ಕ್ಲೀನ್ ಮಾಡ್ಕೊಂಡು ಬಂದು ನೋಡ್ರಿ. ಈಗ ಇದನ್ನು ನೋಡ್ರಿ, ಮಿಕ್ಸಿ ಜಾರ್ನಲ್ಲಿ ಹಾಕೊಳಕತ್ತೀನಿ ರೀ. ಮಿಕ್ಸಿ ಜಾರ್ ಕೂಡ ನಮ್ಮದು ಹಸಿ ಇರಬಾರ್ದು ರೀ, ನೀಟ್ ಇರಬೇಕು, ಹಸಿ ಇರಬಾರ್ದು. ಅದರಲ್ಲಿ ಒಂದೇ ಕಪ್ ಮಾಡೋದಂತ ತೋರ್ಸಾಕತ್ತೀನಿ ರೀ ನಾ. ಈಗ ಒಂದು ಕಪ್ಪಿಗೆ 1.5 ಕಪ್ ಬೆಲ್ಲ ಹಾಕೀನಿ ರೀ. ಯಾಕಂದ್ರೆ ಟೈಮ್ ಭಾಳ ಆಗೈತೆ ರೀ. ನಡಬಂದೆ ನೋಡ್ರಿ, 12:56, 1 ಗಂಟೆ ಆಗಾಕೆ ಬಂದೈತೆ ರೀ. ಅದಕ್ಕೋಸ್ಕರ ನಾನಿಲ್ಲಿ ಒಂದೇ ಕಪ್ಪಿನಿಂದ ಮಾಡೋದನ್ನು ನಾ ತೋರ್ಸಾಕತ್ತೀನಿ ರೀ. ಅದು ಇನ್ನು ಮತ್ತು ಆಮೇಲೆ ನಾನು ಬೆಳಿಗ್ಗೆ ಮಾಡ್ಕೋತೀನಿ ರೀ. ಈಗ ಇದನ್ನು ರಿವರ್ಸ್ ಪಲ್ಸ್ನೊಳಗೆ ನಾವು ಇದನ್ನು ರೆಡಿ ಮಾಡಬೇಕು.
ಒಂದೇ ಸಲ ಡೈರೆಕ್ಟಾಗಿ ಇಟ್ಕೊಂಡ್ರೆ ನುಣ್ಣಗ ಪುಡಿ ಆಗ್ತತ್ರಿ. ಹಂಗೆ ನುಣ್ಣಗ ಪುಡಿ ಆಗಬಾರ್ದ್ರಿ, ಮತ್ತು ಮುದ್ದೆ ಮುದ್ದೆ ಆಗಬಾರ್ದು, ಎಣ್ಣೆ ಅಂಶ ಹೊರಗೆ ಬಿಡಬಾರ್ದು. ನಮ್ಗೆ ಹಿಂಗೆ ಉದುರು ಉದುರು ಇರ್ಬೇಕು ರೀ. ಅಂದ್ರೆ ನಮ್ಮ ಹೋಳ್ಗೆ ಭಾಳ ಚಲೋ ಆಗ್ತಾವ್ರಿ. ಇದನ್ನೀಗ ಒಂದು ಪಾತ್ರೆಗೆ ತಕ್ಕೊಳಕತ್ತೀನಿ ರೀ. ಇಲ್ಲಿ ನೋಡ್ರಿ ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ ನಮ್ಮ ಪುಡಿ. ಈಗ ಅದನ್ನು ಪಕ್ಕಕ್ಕಿಟ್ಟು ಹಿಟ್ಟು ನೋಡೋನು ಬರ್ರಿ. ನೋಡ್ರಿ ಹಿಟ್ಟು ಕೂಡ ಭಾಳ ಸಾಫ್ಟಾಗೈತ್ರಿ ನಮ್ದೀಗ. ನಾವು ಎಷ್ಟು ಚೆನ್ನಾಗಿ ಹಿಟ್ಟನ್ನು ಕಲಸ್ಕೋತೀವಿ ಅಷ್ಟು ಚೆನ್ನಾಗಿರುವಂಥ ಹೋಳಿಗೆ ರೆಡಿ ಆಗತ್ತೆ. ನೀವು ಮೊದಲಿಗೆ ಹಿಟ್ಟು ಕಲಸ್ಕೋಬೇಕಾದ್ರೆ ನಾ ಹೆಂಗೆ ಕಲಸೀನಿ ಹಾಗೆ ಕಲಸ್ಕೋರಿ. ಈಗ ನೋಡ್ರಿ ನಾವು ಹಿಂಗೆ ಹಿಟ್ಟು ತೊಗೊಳೋದ್ರಿಂದ ಎಲ್ಲನೂ ಈವನ್ ಆಗ್ತಾವ್ರಿ, ಹೋಳಿಗೆ ಹೆಚ್ಚು ಕಮ್ಮಿ ಆಗೋದಿಲ್ಲ ರೀ. ಈಗ ನಾನೆಲ್ಲ ಉಳ್ಳಿನ ಹಿಂಗೆ ರೆಡಿ ಮಾಡ್ಕೊಂಡು ಬರ್ತೀನಿ ರೀ. ಈ ಸದ್ಯಕ್ಕೆ ನಾನೊಂದು ಆರು ಮಾಡಿ ತೋರ್ಸಾಕತ್ತೀನಿ ರೀ ನಿಮಗೆ. ಆರು ತೊಗೊಂಡು ಆರು ಮಾಡೀನಿ ರೀ. ಸ್ವಲ್ಪ ದೊಡ್ಡ ದೊಡ್ಡ ತೊಗೊತೀನಿ ಅಲ್ರಿ ಉಳ್ಳಿ ನಾನು, ಹಾಗಾಗಿ ನಾನು ಕ್ವಾಂಟಿಟಿ ಕಡಿಮೆ ಆಗ್ತಾವ್ರಿ. ಅದೊಂದು ಚೂರು ಉಳ್ದೈತ್ರಿ ಅಲ್ಲಿ. ಈಗ ಒಂದು ಉಳ್ಳಿಯನ್ನು ತೊಗೊಂಡು ಇಲ್ಲಿ ನೋಡ್ರಿ ಹಿಂಗೆ ಪ್ರೆಸ್ ಮಾಡ್ಕೊಂಡೀನಿ ರೀ. ಇದಕ್ಕೆ ಎಣ್ಣೆ ಹಿಟ್ಟು ಏನೂ ಅಲ್ಲಿ ಹಚ್ಚಲಾರ್ದನ ಹಂಗೆ ಸ್ವಲ್ಪ ಒತ್ತಿರಿ. ದಂಡಿ ದಂಡಿ ಸ್ವಲ್ಪ ತೆಳ್ಳಗೊತ್ತಿರ ನಡಕ ದಪ್ಪ ಇರಲಿ ರೀ. ನೋಡ್ರಿ ನಾ ಈಗ ಒಂದಿಷ್ಟು ಪೂರಿ ಅಷ್ಟಾಗಲ ತಿಕ್ಕೊಂಡೀನಿ ರೀ. ಇದನ್ನು ಅಂಗೈಯೊಳಗೆ ಹಾಕೋರಿ. ಸ್ವಲ್ಪ ದಂಡಿ ಹಿಂಗೆ ಪ್ರೆಸ್ ಮಾಡ್ಕೊಂತ ಬರ್ರಿ. ದಂಡಿ ತೆಳ್ಳಗಿರ್ಬೇಕ್ರಿ, ನಡಕ ದಪ್ಪ ಇರ್ಬೇಕ್ರಿ. ಈಗ ಇದ್ರೊಳಗೆ ನಾವು ಶೇಂಗಾದ ಪುಡಿ ರೆಡಿ ಮಾಡ್ಕೊಂಡಿವಲ್ರಿ, ಅದನ್ನ ಒಂದ್ಸಲ ಮಿಕ್ಸ್ ಮಾಡ್ಕೊರಿ. ಈಗ ಇದ್ರೊಳಗೆ ಹಾಕೊಂಡ್ರಿ, ಅದು ಎಷ್ಟು ಹಿಡಿತೈತಿ ಅಷ್ಟು ಹಾಕೊಂಡ್ರಿ. ನಾವು ಎಷ್ಟು ಜಾಸ್ತಿ ಹಾಕ್ತೀವಿ ಪೌಡ್ರ ಅಷ್ಟು ಹೋಳ್ಗೆ ಚಲೋ ಆಗ್ತಾವ್ರಿ. ನಮ್ಮ ಕಣಕ ಕಡಿಮೆ ಇರ್ಬೇಕ್ರಿ, ನಮ್ಮ ಒಳಗಿನ ಹೂರ್ಣ ಜಾಸ್ತಿ ಇರ್ಬೇಕ್ರಿ. ಈಗ ನೋಡ್ರಿ ಹಿಂಗೆ ಹಾಕಿ ಒತ್ತೀನಿ ರೀ ಇದನ್ನು. ಒತ್ತಿ ಮತ್ತೊಂದು ಸ್ವಲ್ಪ ಹಾಕ್ತೀನಿ ರೀ ನಾ ಪೌಡ್ರ್. ಈ ಟೋಟಲ್ ಆಗಿ ನೋಡ್ರಿ ಇದಕ್ಕೆ 3 ಚಮಚದಷ್ಟು ಪೌಡ್ರ್ ಹಾಕೀನಿ ರೀ ನಾ ಈಗ. ಅಂದ್ರೆ ನಮ್ಮ ತಿನ್ನಾಕೂ ರುಚಿ ಇರ್ತೈತೆ ರೀ, ಹೋಳ್ಗಿನೂ ಭಾಳ ಚಲೋ ಆಗ್ತಾವ್ರಿ. ಈಗ ಎಲ್ಲನೂ ಒಂದು ಗುಡಿಸ್ಕೊಂತ ಒಂದು ಗುಡಿಸ್ಕೊಂತ ಹಿಂಗೆ ಮ್ಯಾಲಿಂದೆಲ್ಲ ಸೀಲ್ ಮಾಡಿರಿ. ಎಕ್ಸ್ಟ್ರಾ ಬಂದಿದ್ದನ್ನು ತೆಗೆದು ಬಿಡ್ರಿ. ಹಿಂಗೆ ಒತ್ತಿರಿ ಅದನ್ನು. ಒತ್ತಿ ನೋಡ್ರಿ ಹಿಂಗೆ ಚಪಟ್ ಮಾಡಿರಿ ಕೈಯಿಂದ. ಹಿಂಗೆ ಒಂದು 2-3 ಮೊದಲು ನಾವು ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ಇನ್ನೊಂದು ರೀತಿ ಮಾಡೋದನ್ನು ತೋರಿಸ್ತೀನಿ ನೋಡ್ರಿ ನಾ ಈಗ. ಲಟ್ರುಣಿಗಿರ್ಲಾರ ಕೈಯಿಂದನ ನಾವು ಮಾಡ್ಕೋಬೋದು ರೀ. ಹಿಂಗೆ ಫಸ್ಟಿಗೆ ದಂಡಿ ಎಲ್ಲ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ನಡಕ ನಾವು ಬಟ್ಲಗತೆ ಮಾಡೋಣ್ರಿ, ಟೊಪ್ಪಿಗೆಗತೆ ಮಾಡಿರಿ ಅದನ್ನು. ನೋಡ್ರಿ ಈಗ ನಮ್ಮ ಟೊಪ್ಪಿಗೆ ರೆಡಿ ಆತ್ರಿ. ಈ ದಂಡಿ ಸ್ವಲ್ಪ ತೆಳ್ಳಗೆ ಮಾಡ್ಕೊರಿ.
ಈಗ ಇದ್ರೊಳಗೆ ಶೇಂಗಾ ಪುಡಿ ಹಾಕೋರಿ. ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಒತ್ತಿರಿ. ಒತ್ತಿ ಮತ್ತೆ ಹಾಕ್ರಿ. ಅದು ಎಷ್ಟು ಹಿಡಿತೈತಿ ಅಷ್ಟು ಹಾಕ್ರಿ. ಇದಕ್ಕೂ ಅಷ್ಟೇ 3 ಚಮಚದಷ್ಟು ಹಾಕ್ರಿ. ಅಂದ್ರೆ ನಮ್ಗೆ ಪುಡಿ ಭಾಳ ಇದ್ದಷ್ಟು ಹೋಳ್ಗೆ ರುಚಿ ಭಾಳ ಇರ್ತೈತೆ ರೀ. ಈಗ ಹಿಂಗೆ ಒಂದು ಗುಡಿಸ್ಕೊಂತ ಬರ್ರಿ, ಎಲ್ಲಾನು ಹಿಂಗೆ ಕ್ಲೋಸ್ ಮಾಡಿರಿ. ಇದು ಮ್ಯಾಲೆ ಏನು ಜಾಸ್ತಿ ಬಂದಿಲ್ಲ ರೀ, ನಾ ತೆಗ್ಯಾಕತ್ತಿಲ್ಲ ರೀ, ಹಂಗೆ ಪ್ಯಾಚ್ ಮಾಡಿದ್ದೀನಿ ರೀ ಹಂಗೆ. ಈಗ ನೋಡಿರಿ, ಹಿಂಗೆ ಅಂಗೈಯಿಂದ ಈ ಥರ ನಾವು ಪ್ರೆಸ್ ಮಾಡ್ಬೇಕು ರೀ. ಅಂದ್ರೆ ನಮಗೆ ಒಳಗಿರುವಂಥ ಪೌಡ್ರ್ ಏನೈತಲ್ರಿ ಈವನ್ ಆಗತ್ತೆ ರೀ. ನೀವು ಹಿಂಗೆ ಮಾಡ್ದನ ಬೇಕು ಅಂತಂದ್ರೆ ಅದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಿಮುಕ್ರಿಸಿ ಅದನ್ನು ನೀವು ಉಂಡೆ ಕಟ್ಟಿ ಕೂಡ ಮಾಡ್ಕೋಬಹುದು ರೀ. ನಾವು ಇದಕ್ಕಿಂತ ಮುಂಚೆ ತೋರಿಸಿರೋದು ಅದೇ ರೀತಿಯಾಗಿ ನಾನು ತೋರ್ಸೀನಿ ರೀ ಆ ಉಂಡೆ ಕಟ್ಟಿ ಮಾಡೋದನ್ನು. ಅದಕ್ಕೆ ಈ ಸಲ ನಾನು ನೀರು ಹಾಕಿ ಉಂಡೆ ಕಟ್ಟಿಲ್ಲ ರೀ, ಡೈರೆಕ್ಟಾಗಿ ಹಿಂಗೆ ಪೌಡ್ರನ್ನ ಹಾಕಿ ಮಾಡಾಕತ್ತೀನಿ ರೀ. ಇದು ಕೂಡ ಭಾಳ ರುಚಿ ಇರ್ತೈತೆ ರೀ. ಇದು ನೀವು ಬೇಕಾದಷ್ಟು ದಿವ್ಸ ಇಟ್ಟರು ಕೂಡ ಏನೂ ಆಗಂಗಿಲ್ಲ ರೀ. ಯಾಕಂದ್ರೆ ನಾವು ನೀರು ಹಾಕಿಲ್ಲ ರೀ ಅದ್ರೊಳಗೆ ಪುಡಿ ಒಳಗೆ. ಹಾಗಾಗಿ ಈಗ ಅಕ್ಕಿ ಹಿಟ್ಟು ಹಚ್ಚಿ ನೋಡಿರಿ, ಒಂದೇ ಡೈರೆಕ್ಷನ್ನೊಳಗೆ ಸ್ವಲ್ಪ ದಪ್ಪಗೂ ಬೇಡ, ಸ್ವಲ್ಪ ತೆಳ್ಳಗೂ ಬೇಡ ರೀ, ಮಧ್ಯಂತರದೊಳಗೆ ನಾ ತಿಕ್ಕೊಳಕತ್ತೀನಿ ನೋಡಿರಿ. ಆರಾಮಾಗಿ ತಿಕ್ಬೋದು ರೀ. ನಾ ಚಪಾತಿ ತಿಕ್ದಂಗೆ ತಿಕ್ಕಿದ್ದೀನಿ ರೀ ಒಂದೇ ಡೈರೆಕ್ಷನ್ನೊಳಗೆ. ಇಲ್ಲಿ ನೋಡ್ರಿ, ಇಷ್ಟು ದಪ್ಪ ತಿಕ್ಕೊಂಡೇನಿ ರೀ. ಈಗ ಇನ್ನೊಂದನ್ನು ತಿಕ್ಕಿ ತೋರಿಸ್ತೀನಿ ನೋಡಿರಿ. ಚೂರು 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 ಅಕ್ಕಿ ಹಿಟ್ಟು ಹಾಕೊಡ್ರ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಭಾಳ ಪಳ್ಳಾಗ್ತಾವ್ರಿ. ನೀವು ಮೈದಾ ಆಗಲಿ ಗೋಧಿ ಹಿಟ್ಟಾಗಲಿ ಮ್ಯಾಲೆ ಹಚ್ಚಾಕೆ ಹೋಗಬೇಡ್ರಿ. ಅಕ್ಕಿ ಹಿಟ್ಟು ಹಚ್ಚಿ ತಿಕ್ಕ್ರಿ. ಅಕ್ಕಿ ಹಿಟ್ಟಂತೂ ಎಲ್ಲರ ಮನ್ಯಾಗ ಇದ್ದೇ ಇರ್ತೈತೆ ರೀ, ಏನು ಕಷ್ಟ ಏನಾಗೋದಿಲ್ಲ ರೀ. ನೋಡಿರಿ, ಏನು ಹರಿಯಂಗಿಲ್ಲ, ಏನೂ ಇಲ್ಲ, ಆರಾಮಾಗಿ ಬರ್ತಾವ್ರಿ. ಈಗ ಆಲ್ರೆಡಿ ಹಂಚ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ರೊಟ್ಟಿ ಹಂಚಿನಾಗ ಮಾಡಿ ತೋರಿಸ್ರಿ, ರೊಟ್ಟಿ ಹಂಚಿನಾಗ ಮಾಡಿ ತೋರಿಸ್ರಿ, ಕಬ್ಬಣದ ಹಂಚಿನಾಗ ಮಾಡಿರಿ, ಕಬ್ಬಣದ ಹಂಚಿನಾಗ ಮಾಡಿರಿ ಅಂತ ಭಾಳ ಹೇಳಾಕತ್ತಾರೆ. ಅದಕ್ಕೋಸ್ಕರ ನಾನು ಕಬ್ಬಣದ ಹಂಚಿನಾಗ ಮಾಡಿ ತೋರ್ಸಾಕತ್ತೀನಿ ರೀ. ಕಬ್ಬಣದ ಹಂಚಿನಾಗ ಮಾಡಿರಿ, ಕಬ್ಬಣದ ಹಂಚಿನಾಗ ಮಾಡಿರಿ ಅಂತ ಕಮೆಂಟ್ ಮಾಡ್ತಾರೆ ರೀ, ಹೇಳ್ತಾರೆ ರೀ. ಅದಕ್ಕೆ ಇವತ್ತು ನಾನು ಈ ಕಬ್ಬಣದ ಹಂಚಿನೊಳಗನ ಹೋಳಿಗೆ ಮಾಡೋದನ್ನು ತೋರ್ಸಾಕತ್ತೀನಿ ರೀ. ಇಲ್ಲಿ ನೋಡ್ರಿ, ಎಷ್ಟು ನೀಟಾಗಿ ಫ್ರೈ ಆಗಕತ್ತತ್ ನೋಡ್ರಿ. ಹಂಗೆ ಉಬ್ಬತೈತ್ರಿ ಅದು. ಇದನ್ನ ಸ್ವಲ್ಪ ಸಲಾಕಿಂದನ ಫ್ರೈ ಮಾಡ್ಕೊರಿ, ಯಾಕಂದ್ರೆ ಉಬ್ಬಿರ್ತೈತಲ್ರಿ, ನಾವು ಕೈಯಿಂದ ಹಾಕೋರಾಗ ಒಂದೊಂದು ಸಲ ಉಗ್ಗ ಕೈ ಬಡಿತೈತಿ. ಅದಕ್ಕೋಸ್ಕರ ಸಲಾಕಿಂದನ ನಾವು ಚಲೋ ಹೊತ್ನಂಗೆ ಎರಡೂ ಕಡೆ ಹೊಂಬಣ್ಣ ಬರುವಂಗೆ ಸುಟ್ಕೊಂಡು ಬಂದೀನಿ ನೋಡ್ರಿ. ಎಣ್ಣೆ ತುಪ್ಪ ಏನೂ ಹಾಕ್ದನ ಸೂಪರ್ ಆಗಿರುವಂಥ ನಮ್ಮ ಹೋಳ್ಗೆ ರೆಡಿ ಆತ್ರಿ ನೋಡ್ರಿ. Super, wow. ಈಗ ಇನ್ನೊಂದನ್ನು ಸುಟ್ಟು ತೋರಿಸ್ತೀನಿ ನೋಡ್ರಿ ನಾನು ನಿಮಗೆ. ನೋಡ್ರಿ, ಹಾಕೋಣ ಬಿಡಬಾರ್ದ್ರಿ, ಸ್ವಲ್ಪ ಕೈ ಆಡಿಸ್ಬೇಕ್ರಿ. ಕೈ ಆಡಿಸಿ ಮತ್ತು ಹೊಳಿಸಿ ಹಾಕಿದೆ ನೋಡ್ರಿ ನಾನೀಗ. ನೀವು ಬೇಕಂದ್ರೆ ಎಣ್ಣೆ ತುಪ್ಪ ಬೇಕಂದ್ರೆ ಹಾಕ್ಕೊಂಡು ಫ್ರೈ ಮಾಡಿರಿ. ಆದ್ರೆ ನಾ ಇಲ್ಲಿ ಎಣ್ಣೆ ತುಪ್ಪ ಏನೂ ಹಾಕ್ತಾಯಿಲ್ಲ, ಹಂಗನ ಫ್ರೈ ಮಾಡಕತ್ತೀನಿ ರೀ. ಹಂಗೆ ಫ್ರೈ ಮಾಡಿದ್ ಕೂಡ ಫಸ್ಟ್ ಕ್ಲಾಸ್ ಇರ್ತಾವ್ರಿ ಅವು. ಯಾಕಂತಂದ್ರೆ ನಾವು ಶೇಂಗಾದಿಂದ ಮಾಡಾಕತ್ತೀವಲ್ರಿ, ಅದ್ರೊಳಗೆ ಎಣ್ಣೆ ಅಂಶ ಭಾಳ ಇರ್ತೈತೆ ರೀ. ಅದಕ್ಕೆ ಅದು ಏನಾಗತ್ತೆ ರೀ, ಹಗರ ಪಳ್ಳಾಗತ್ತೆ ರೀ, ಡೆಲಿಕೇಟ್ ಆಗತ್ತೆ ರೀ. ಈಗ ಎರಡೂ ಕಡೆ ನೋಡ್ರಿ, ಹಿಂಗೆ ಹೊಳ್ಳಿಸಿ ಹಾಕೊಂತ ಹೊಳ್ಳಿಸಿ ಹಾಕೊಂತ ನೀಟಾಗಿ ನಾನು ಇದನ್ನು ಸುಟ್ಕೊಳಕತ್ತೀನಿ ರೀ. ಫ್ಲೇಮು ಲೋನಲ್ಲೇ ಇಟ್ಕೊಂಡು ಸುಟ್ಕೋರಿ, ಜಾಸ್ತಿ ಹೈ ಇಡಲಿಕ್ಕೆ ಹೋಗಬೇಡ್ರಿ.
ನಾವು ಎಷ್ಟು ಚಲೋ ಹೊತ್ನಂಗೆ ಲೋ ಫ್ಲೇಮ್ನಲ್ಲಿ ಸುಡ್ತೀವಿ ಅಷ್ಟು ನಮಗೆ ಹೋಳಿಗೆ ಅನ್ನೋದು ಪರ್ಫೆಕ್ಟ್ ಆಗ್ತೈತೆ ರೀ. ನೋಡಿರಿ, ಎಲ್ಲ ನಾನು ರೆಡಿ ಮಾಡಿಕೊಂಡು ಬಂದೀನಿ ರೀ. ಈಗ ಅದನ್ನು ನೋಡಿರಿ ಎಷ್ಟು ಚಂದ ಕಾಣಕತ್ತಾವ್ರಿ ನಮ್ಮ ಹೋಳಿಗೆ. ಈಗ ನೋಡಿರಿ ಉಬ್ಬಿದ್ದು ಕೂಡ ಹಂಗೆ ನಿಂತಾವೆ ನೋಡಿರಿ. ಇಲ್ಲಿ ನೋಡ್ರಿ, ಉಬ್ಬಿದ್ದು ಕೂಡ ಹತ್ತಿ ಬಿದ್ದಿಲ್ಲ ರೀ, ಹಂಗೆ ನಿಂತಾವ್ರಿ. ಸೂಪರಾಗಿ ಹೌದಿಲ್ಲ ರೀ ಹೋಳಿಗೆ. ಈಗ ನಿಮಗೆ ನಾನು ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡಿರಿ ಹೋಳಿಗೆ ಹೆಂಗಿರ್ತೈತೆ ಅಂಥೇಳಿ. ಈ ಹಿಡಿದ್ರನ ಮುರಿತಾವ್ರಿ, ಅಷ್ಟು ಪಳ್ಳಾಗಿರ್ತಾವ್ರಿ.
ಈಗ ಇದನ್ನು ಕಟ್ ಮಾಡಿ ತೋರಿಸ್ತೀನಿ ಒಳಗೆ ಹೆಂಗೈತಂತ ನೋಡ್ರಿ. ಈ ಆ್ಯಂಬುಲೆನ್ಸು ಹೋತ್ರಿ, ನಾಯಿನೋ ಬೊಗಳಾಕತ್ತಾವ್ರಿ. ಇಲ್ಲಿ ನೋಡ್ರಿ ಎಷ್ಟು ಸರಿಯಾಗಿ ಬಂದೈತ್ರಿ, ಪರ್ಫೆಕ್ಟ್ ಆಗಿರ್ತೈತ್ರಿ. ಈಗ ಹಿಡಿದ್ರನ ಮುರಿತೈತೆ ಹೌದಿಲ್ರಿ, ಮರುದಿವ್ಸ ಬಾಯಾಗಿಟ್ರೆ ಬೆಣ್ಣೆ ಹಂಗೆ ಕರಗಿ ಹೋಗುತ್ತೆ ರೀ, ಅಷ್ಟು ಪಳ್ಳಾಗಿರ್ತೈತ್ರಿ. ಹೆಂಗೆ ಮಾಡಬೇಕು ಅನ್ನೋದು ಅರ್ಥ ಆಯ್ತು ಹೌದಿಲ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಇಷ್ಟ ಆರ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡ ಅಂತ ಹೇಳುತ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching. Bye.